ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಅರಣ್ಯಕಾಂಡ 9ನೇ ಅಧ್ಯಾಯ 17-18ನೇ ವಾಕ್ಯ. Numbers chapter 9 verse 17 and 18. ಆ ಮೇಘವು ಗುಡಾರದಿಂದ ಮೇಲಕ್ಕೆ ಎದ್ದಾಗ ಇಸ್ರಾಯೇಲ್ಯರು ಮುಂದಕ್ಕೆ ಪ್ರಯಾಣ ಮಾಡುವರು. ಆ ಮೇಘವು ಎಲ್ಲಿ ನಿಲ್ಲುವುದೋ ಅಲ್ಲಿ ಇಸ್ರಾಯೇಲ್ಯರು ತಮ್ಮ ಡೇರೆಗಳನ್ನು ಹಾಕಿಕೊಳ್ಳುವರು. ಯೆಹೋವನ ಅಪ್ಪಣೆಯನ್ನು ಹೊಂದಿ ಇಸ್ರಾಯೇಲ್ಯರು ಪ್ರಯಾಣ ಮಾಡುವರು. ಯೆಹೋವನ ಅಪ್ಪಣೆಯನ್ನು ಹೊಂದಿ ಅವರು ತಮ್ಮ ಡೇರೆಗಳನ್ನು ಹಾಕಿಕೊಳ್ಳುವರು. ಹಾಲೆಲೂಯ. ನೋಡಿ, ಇಲ್ಲಿ ನಾವು ನೋಡುವಂತಹ ಕಾರ್ಯ, ಇನ್ನು ನಾವು ಇಡೀ ಕೆಳಗಡೆ ಇರುವ 23ನೇ ವಾಕ್ಯವರೆಗೂ ನಾವು ಓದಿ ನೋಡುವಾಗ ಇದರಲ್ಲಿ ಸ್ಪಷ್ಟವಾಗಿ ನಾವು ತಿಳಿದುಕೊಳ್ಳುವ ಒಂದು ವಿಚಾರ ಏನು ಎಂಬುದಾಗಿ ನೋಡುವಾಗ, ದೇವರು ಮೇಘ ಸ್ತಂಭದಲ್ಲಿ ಹಗಲೊತ್ತು ಮೇಘ ಸ್ತಂಭವಾಗಿ ಅವರ ಮಧ್ಯದಲ್ಲಿ ಇರುತ್ತಾ ಇದ್ದರು. ಅದು ಏನನ್ನು ಸೂಚಿಸುತ್ತಾ ಇತ್ತು ಎಂಬುದಾಗಿ ನೋಡುವಾಗ, ಅದು ದೇವರ ಮಹಿಮೆ ಅಥವಾ ದೇವರ ಪ್ರೆಸೆನ್ಸ್, ದೇವರ ಪ್ರಸನ್ನತೆ ಅಥವಾ ದೇವರು ಜೊತೆಯಲ್ಲಿ ಇರುವುದಕ್ಕೆ ಹೋಲಿಕೆಯಾದ ಒಂದು ಸಂಗತಿ. ಇಸ್ರಾಯೇಲ್ ಜನರು ಲಕ್ಷಾಂತರ ಮಂದಿ, ಅವರು ಅಡವಿಯಲ್ಲಿ ಪ್ರಯಾಣ ಮಾಡುತ್ತಾ ಇದ್ದಾರೆ. ಆ ಪ್ರಯಾಣದಲ್ಲಿ ದೇವಾದಿ ದೇವರು ಮೇಘ ಸ್ತಂಭವಾಗಿ, ಹಾಲೆಲೂಯ, ಹಗಲೆಲ್ಲ ಅವರ ಪ್ರಯಾಣವನ್ನು ನಡೆಸುತ್ತಾ ಇದ್ದರು. ಇಲ್ಲಿ ಬೈಬಲ್ ಹೇಳುತ್ತಾ ಇದೆ ಸ್ಪಷ್ಟವಾಗಿ, ಆ ಮೇಘಸ್ತಂಭ ಎದ್ದು ಹೊರಡುವಾಗ ಇಸ್ರಾಯೇಲ್ ಜನರು ಹೊರಡುತ್ತಾ ಇದ್ದರು, ಪ್ರಯಾಣ ಮಾಡುತ್ತಾ ಇದ್ದರು, ಮುಂದೆ ಸಾಗುತ್ತಾ ಇದ್ದರು. ಆ ಮೇಘಸ್ತಂಭ ನಿಂತಾಗ, ಹಾಲೆಲೂಯ, ಅವರು ಕೂಡ ಡೇರೆಗಳನ್ನು ಹಾಕಿಕೊಂಡು ಅಲ್ಲಿಯೇ ಉಳಿಯುತ್ತಿದ್ದರು. ಅದು ಒಂದು ದಿನವಾಗಿರಲಿ, ಒಂದು ತಿಂಗಳಾಗಿರಲಿ, ಒಂದು ವರ್ಷವಾಗಿದ್ದರೂ ಕೂಡ ಆ ರೀತಿಯೇ ಅವರು ಮಾಡುತ್ತಾ ಇದ್ದರು. ಹಾಲೆಲೂಯ. ಇವತ್ತು ಇದರಿಂದ ನಾವು ಏನು ತಿಳ್ಕೊಳ್ಳಬಹುದು? ಹಾಲೆಲೂಯ. ದೇವರ ಮಕ್ಕಳಾದ ನಾವು ಪವಿತ್ರಾತ್ಮ ಪ್ರೇರಿತರಾಗಿ ನಡೆದುಕೊಳ್ಳುವಾಗ ಆತನ ಮಹಿಮೆ ಇಲ್ಲದೆ, ಆತನ ಪ್ರಸನ್ನತೆ, ಆತನ ಪ್ರೇರೇಪಣೆ, ಆತನ ನಡೆಸುವಿಕೆ, ಆತನ ಕಟ್ಟಳೆ, ಆತನ ಬರೋಣವಿಲ್ಲದೆ ನಾವು ಒಂದು ಹೆಜ್ಜೆ ಕೂಡ ಇಡಲು ಸಾಧ್ಯವಾಗುವುದಿಲ್ಲ, ಸಾಧ್ಯವಿಲ್ಲ, ಸಾಧ್ಯವಾಗುವುದಿಲ್ಲ. It is impossible for a child of God to even move one step forward or even travel one day without the glory of God. Hallelujah. Without the presence of God. ದೇವರು ನಮ್ಮ ಸಂಗಡ ಇಲ್ಲದೆ, ದೇವರು ಇಲ್ಲದೆ ನಮ್ಮ ಪ್ರಯಾಣ ಒಂದು ಹೆಜ್ಜೆ, ಒಂದು ದಿನ ಕೂಡ ಸಾಗಲು ಸಾಧ್ಯವಿಲ್ಲ.
ಸೊ ನಾವು ನಮ್ಮ ಪ್ರಾರ್ಥನೆ ಏನು ಮಾಡಬೇಕು, ನಮ್ಮ ಜೀವನ ಏನು ಹೇಗಿರಬೇಕು? ದೇವರೇ, ನಿನ್ನ ಮಹಿಮೆ ಇಲ್ಲದೆ ನಮ್ಮನ್ನು ಒಂದು ಹೆಜ್ಜೆ ಕೂಡ ಇಡಲು ಬಿಡಬೇಡ. ನೀನು ಬರಬೇಕು ಸ್ವಾಮಿ. Without your glory do not send us, Lord. Without you coming with us, ನೀನು ನಮ್ಮ ಜೊತೆಗೆ ಬಾರದೆ, ನಮ್ಮ ಜೊತೆಯಲ್ಲಿ ಇದ್ದಾರೆ ದೇವರು, ನಮ್ಮ ಒಳಗಡೆ ಇದ್ದಾರೆ ದೇವರು, ಆದರೂ ನಮ್ಮ ಪ್ರಾರ್ಥನೆ, ನಮ್ಮ ಎದುರು ನೋಡುವಿಕೆ, ನಮ್ಮ ಛಲ, ನಮ್ಮ ಹಠ ಏನಿರಬೇಕು? ಮೋಶೆ ನೋಡಿ, ಇಷ್ಟೆಲ್ಲ ಮೇಘಸ್ತಂಭ, ಇಷ್ಟೆಲ್ಲ ಅಗ್ನಿ ಸ್ತಂಭ, ಜೊತೆಯಲ್ಲೇ ದೇವರು ಆ ಬೆಟ್ಟವಾಗಿ ದೇವರು ಇದ್ದರೂ ಕೂಡ ಅವನು ಏನೆಂದು ಪ್ರಾರ್ಥಿಸಿದನು ಎಂಬುದಾಗಿ ನೋಡುವಾಗ, ದೇವರೇ, ನೀನು ನಮ್ಮ ಜೊತೆಯಲ್ಲಿ ಬಾರದೆ ನಮ್ಮನ್ನು ಇಲ್ಲಿಂದ ಕರ್ಕೊಂಡು ಹೋಗಬೇಡ. Don't force me to go, Lord. Only if you come, I will go. Hallelujah. ಇದುವೇ ಸ್ಪೆಷಲ್, ಇದುವೇ ಮುಖ್ಯ. ಒಂದು ದೇವ ಮಗುವಿಗೆ, ದೇವರ ಮಕ್ಕಳಿಗೆ ಇದು ಸ್ಪೆಷಲ್, ಇದುವೇ ಮುಖ್ಯ, ಇದು ಪ್ರಾಮುಖ್ಯವಾದದ್ದು. ಅವರಿಲ್ಲದ ಜೀವನ ಜೀವನ ಅಲ್ಲ, ಅವರಿಲ್ಲದ ದಿನ ದಿನವಲ್ಲ, ಅವರಿಲ್ಲದ ವಿಷಯ ವಿಷಯವೇ ಅಲ್ಲ. ನಮಗೆ ಬೇಕಾಗಿಲ್ಲ ಆ ವಿಷಯ, ಆ ಜೀವನ, ಆ ಅಭಿವೃದ್ಧಿ, ಆ ಉನ್ನತಿ, ಆ ಪದವಿ, ಆ ಪ್ರಮೋಷನ್, ಆ ಐಶ್ವರ್ಯ, ಆ land. Maybe that land is running with honey, it's running with milk, but Lord, without you we don't need, we don't want, Lord, we don't want, Lord. ನಮಗೆ ಅದು ಬೇಕಾಗಿಲ್ಲ ಸ್ವಾಮಿ. ಅಂತಹ ಶೈಲಿ, ಅಂತಹ ಜೀವನ, ಅಂತಹ ಪ್ರತಿಷ್ಠಿತವಾದ ಡೆಡಿಕೇಟೆಡ್ ಕಮಿಟೆಡ್ ಲೈಫ್ ನಮಗೆ ಬೇಕು. ನಾವು ಕಲಿತುಕೊಳ್ಳುತ್ತಾ ಇದ್ದೇವೆ. God speaking, God told. Hallelujah. ಈ ಒಂದು ದೇವರ ಮಹಿಮೆಯಲ್ಲದೆ ಒಂದು ಹೆಜ್ಜೆ ಕೂಡ ಇಟ್ಟರೆ ಅದು ತಪ್ಪಾಗುತ್ತದೆ, ತಪ್ಪಾಗುತ್ತದೆ. ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡೋಣವ. ದೇವರೇ, ನಿನ್ನ ಮಹಿಮೆ, ನಿನ್ನ ಪ್ರಸನ್ನತೆ, ನೀನು ಇಲ್ಲದ ಜೀವನ, ನೀನು ಇಲ್ಲದ ಜೀವನ ಅದು ಎಷ್ಟೇ ಸುಂದರವಾಗಿ ಹಚ್ಚ ಹಸಿರಾಗಿದ್ದರೂ it is not, ಅದು ಉಪಯೋಗ ಇಲ್ಲ ಸ್ವಾಮಿ. ಆದರೆ ಅಡವಿಯಾಗಿದ್ದರು, ನೀರಿಲ್ಲದೆ ಇದ್ದರು, ಒಣಗಿ ಹೋಗಿದ್ದರು, ನೀನಿರುವಾಗ, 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 ನೀನು ಎದ್ದೇಳುವಾಗ, ನೀನು ಹೊರಡುವಾಗ, ಹಾಲೆಲೂಯ, ನೀನು ಮುಂದೆ ಹೋಗುವಾಗ, ಹಾಲೆಲೂಯ, ಎಲ್ಲವೂ ಎಲ್ಲವೂ ಸಫಲ, ಎಲ್ಲವೂ ರಾಜ, ಎಲ್ಲವೂ ಜಯ, ಎಲ್ಲವೂ ಸುಂದರ, ಎಲ್ಲವೂ ಅರ್ಥಪೂರ್ವಕವಾಗಿರುತ್ತದೆ ಸ್ವಾಮಿ. ಅಂಥ ಕೃಪೆ, ಅಂಥ ಜಾಗರೂಕತೆ ನಮಗೆ ಕೊಡು. ನಿನ್ನನ್ನು ಬಿಟ್ಟು ನಾವು ಎಲ್ಲಿಗೆ ಹೋಗಬಾರದು ಸ್ವಾಮಿ, ಯಾವುದನ್ನು ಮಾಡಬಾರದು, ಯಾವುದನ್ನು ನುಡಿಯಬಾರದು ಸ್ವಾಮಿ. ಅಂತಹ ಕೃಪೆ ನಮಗೆ ಕೊಟ್ಟು ಆಶೀರ್ವದಿಸುವ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್.
ಪ್ರಿಯ ಸಹೋದರ ಸಹೋದರಿಯರೇ, ದೇವರು ಇಲ್ಲದ ಪ್ರಯಾಣ, ದೇವರು ಇಲ್ಲದ ಯಾವುದೇ ಪರಿಶ್ರಮ ಅದು ಉಪಯೋಗ ಆಗುವುದಿಲ್ಲ. It will fail. ಆದರೆ ದೇವರಿರುವಾಗ ಎಲ್ಲವೂ ಆಶೀರ್ವಾದ, ಎಲ್ಲವೂ ಸುಂದರ, ಎಲ್ಲವೂ ಸಮಾಧಾನಕರ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೆನ್.